Hi hello friends, welcome back to our channel. Asha ಧಾರಾವಾಹಿಯ ಒಂದು ಸೂಪರ್ ಡೂಪ್ ಸಂಚಿಕೆ ನೋಡ್ಕೊಂಬರೋಣ. ತುಂಬ ಕುತೂಹಲಕಾರಿಯಾಗಿದೆ. ದಯವಿಟ್ಟು ವಿಡಿಯೋಕ್ಕೆ ಒಂದು ಲೈಕ್ ಮಾಡಿ, ಹಾಗೆ ಚಾನಲನ್ನು ಸಬ್ಸ್ಕ್ರೈಬ್ ಮಾಡಿಕೊಂಡು ಸಪೋರ್ಟ್ ಮಾಡಿ ಅಂತ ಹೇಳ್ತಾ, ಏನಾಗ್ತದೆ ಅಂತಂದರೆ ಇಲ್ಲಿ ಮನೋಜ್ ಅಂತೂ ಕಾರ್ ತೊಗೊಂಡಾಯಿತು, ಸೂರ್ಯನ ಕಾರು ಬಿಟ್ಟಾಯಿತು. ಸೊ ಎಲ್ಲರೂ ಖುಷಿ ಖುಷಿಯಿಂದ ಮನೆಯಲ್ಲಿದ್ದಾರೆ. ಸೊ ಏನು ಹೇಳ್ತಾರೆ, ಕಾರ್ ತೊಗೊಂಡು ಖುಷಿಯಲ್ಲಿ ನಮಗೇನೋ ಪಾರ್ಟಿ ಗೀಟಿ ಕೊಡ್ಸಲ್ವೇನೋ ಮನೋಜ ಅಂತ ರವಿ ಮತ್ತು ಸೂರ್ಯ ಕೇಳ್ತಾರೆ. ಯಾಕಿಲ್ಲ, ಕೊಡ್ಸೋಣ ಸಾಯಂಕಾಲ ಅಂತ ಹೇಳ್ಬಿಟ್ಟು ಏನು ಮಾಡ್ತಾರೆ, ಪಾರ್ಟಿ ಕೊಡಿಸ್ಲಿಕ್ಕೆ ತಯಾರಾಗ್ತಾರೆ. ಸೊ ಮೂರು ಜನಕ್ಕೂ ಅವ್ರವ್ರ ಹೆಂಡ್ತಿರು ಹೇಳಿರ್ತಾರೆ, ಮೂರು ಜನಕ್ಕೂ ಲಿಮಿಟಲ್ಲಿ ಪಾರ್ಟಿ ಮಾಡಬೇಕು, ಲಿಮಿಟಲ್ಲಿ ಕುಡಿಬೇಕು ಅಂತ. ಸರಿ ಅಂದ್ಬಿಟ್ಟು 3 ಬಾಟಲನ್ನು ತಂದಿರ್ತಾರೆ ಮನೋಜ್ ಅವರು. ಸೊ ಆಗ ಸೂರ್ಯನಿಗೆ ನೋಡಪ್ಪ ಶ್ರುತಿ ಲಿಮಿಟಲ್ಲಿ ಕುಡಿ ಅಂತ ಹೇಳಿದ್ದಾಳೆ ಅಂತ ರವಿ ಅಂತಾರೆ. ಸೊ ಮನೋಜ್ ಕೂಡ ಅಂತಾರೆ. ಆದರೆ ಸೂರ್ಯ, ನಾನು ಕುಡಿಯೋದೇ ಇಲ್ಲ ಕಣೋ, ಈ ಕುಡಿದೇನೆ ಇಷ್ಟೊಂದು ಸಮಸ್ಯೆ ಆಗಿದೆ, ಈಗ ತಾನೇ ಒಂದು ಸಮಸ್ಯೆಯಿಂದ ಹೊರ ಬಂದಿದ್ದೀನಿ, ಅಂಥದ್ರಲ್ಲಿ ಮತ್ತೆ ತಿರ್ಗಾ ಕುಡಿದು ಇನ್ನೊಂದು ಸಮಸ್ಯೆ ಮೈಮೇಲೆ ಹಾಕೊಳ್ಳಿಕ್ಕೆ ನನಗಿಷ್ಟ ಇಲ್ಲ, ನಾನು ಕುಡಿಯಲ್ಲ ಅಂತ ಹೇಳ್ತಾನೆ. ಹಾಗಾದರೆ ಮುಂಚೆ ಹೇಳ್ಬೋದಾಗಿತ್ತಲ್ಲ ಸೂರ್ಯ, ನೀನು ಸುಮ್ಮನೆ ಒಂದು ಬಾಟಲ್ ಎಕ್ಸ್ಟ್ರಾ ತಂದೆ ಅಂತ ಮನೋಜ್ ಅಂತಾನೆ. ಆಗ ಸರಿ ಅಂದ್ಬಿಟ್ಟು ಬಾಟಲ್ ತೆಗಿತಾನೆ ಮನೋಜ. ಮನೋಜ್ಗೆ ತೆಗಿಯೋಕ್ಕೆ ಬರಲ್ಲ, ಅದನ್ನು ಸೂರ್ಯ ತೆಗೆದ್ಬಿಟ್ಟು ಕೊಡ್ತಾನೆ. ಮನೋಜ ಫುಲ್ಲು ಟೈಟ್ ಆಗಿಬಿಡ್ತಾನೆ. ಸೊ ಈ ಕಡೆ ಸೂರ್ಯ ಕೂಡ ಹೆಂಡ್ತಿ ಲಿಮಿಟಲ್ಲಿ ಕುಡಿ ಅಂದಿದ್ದಾಳೆ ಅಂದ್ಬಿಟ್ಟು ಒಂದು ಬಾಟಲ್ ಮಾತ್ರ ಕುಡಿಲಿಕ್ಕೆ ಸ್ಟಾರ್ಟ್ ಮಾಡ್ತಾನೆ. ಹಾಗೆ ಮಾತಾಡ್ತಾ ಮಾತಾಡ್ತಾ ಮನೋಜ ಏನು ಬಿಸ್ನೆಸ್ ಮಾಡಬೇಕು ಅಂದ್ಕೊಂಡಿದ್ಯಾ ಅಂತ ರವಿ ಕೇಳ್ತಾನೆ. ಆಗ ರವಿ ಇನ್ನೂ ನೋಡಬೇಕು, ಏನಾದರೂ ಐಡಿಯಾಸ್ ಕೊಡಿ ಅಂತ ಕೇಳ್ತಾನೆ. ಆಗ ಒಂದು ಹೋಟೆಲ್ ಬಿಸ್ನೆಸ್ನ ಸ್ಟಾರ್ಟ್ ಮಾಡಿಬಿಡು ಅಂತಂದಾಗ, ಹೌದು ಬಾ, ಯಾಕೆ ನಾನು ಸ್ಟಾರ್ಟ್ ಮಾಡ್ತೀನಿ, ನೀನು ಬಂದು ಅಲ್ಲಿ ಸೇರ್ಕೊಳ್ಳಕ್ಕ ಅಂತ ಹೇಳ್ತಾನೆ. ಸೊ ಆಗ ಮತ್ತೆ ತಿರ್ಗಾ ಏನು ಹೇಳ್ತಾರೆ ರವಿ ಸೂರ್ಯನ ಕೇಳಿದಾಗ ಸೂರ್ಯ ಹೇಳ್ತಾನೆ, ಕಾರನ್ನು ಬಾಡಿಗೆಗೆ ಬಿಟ್ಬಿಡು ಅಂತ. ಓ, ಅವರು ನನ್ನ ಸ್ವಂತ ಕಾರನ್ನು ಅವ್ರಿಗೆ ಕೊಟ್ಬಿಟ್ರೆ ಅವರು ಯೂಸ್ ಮಾಡ್ತಾರೆ, ಬೇಡ ಬೇಡ ಅಂತ ಹೇಳ್ತಾನೆ. ಸೊ ರವಿ ಮತ್ತು ಸೂರ್ಯ ಹೇಳುವಂಥ ಯಾವ ಬಿಸ್ನೆಸ್ಸು ಕೂಡ ಒಪ್ಕೊಳ್ಳೋದೇ ಇಲ್ಲ. ಬಟ್ಟೆ ಬಿಸ್ನೆಸ್ ಮಾಡು ಅಂತ ಹೇಳ್ತಾರೆ. ಬಟ್ಟೆ ಬಿಸ್ನೆಸ್ಸು ಆನ್ಲೈನಲ್ಲಿ ತರಿಸ್ಕೊಳ್ತಾರೆ, ಯಾರು ಮಾಡ್ತಾರೆ ಅಂತ ಹೇಳ್ತಾರೆ. ಹೀಗೆ ಒಂದಕ್ಕೊಂದು ಒಂದರೆ ಹೇಳಿದರೆ ಅದಕ್ಕೆ ಪ್ರತಿ ಉತ್ತರನ ಏನು ಮಾಡ್ತಾರೆ ಮನೋಜ್ ಅವರು ಕೊಡ್ತಾನೆ ಬರ್ತಾರೆ. ಸುಸ್ತಾಗಿ ಹೋಗುತ್ತೆ. ಏ ಹೋಗ್ಲಿ ಬಿಡಪ್ಪ, ನಿನ್ಗೆ ಯಾವ್ದು ಬೇಕೋ ಅದೇ ಮಾಡು ಅಂದ್ಬಿಟ್ಟು ಕುಡಿತಾ ಇರ್ತಾರೆ. ಈ ಕಡೆ ಮನೆಯಲ್ಲಿ ಹೆಣ್ಮಕ್ಳದೊಂದು ಗುಂಪು, ಮೀನಾ, ಸೂರ್ಯ, ಮೀನಾ ಮತ್ತು ಶ್ರುತಿ, ರೋಹಿಣಿ ಒಂದು ಕಡೆ ಕುತ್ಕೊಂಡು ಮಾತಾಡ್ತಾ ಇರ್ತಾರೆ. ಮನೋಜ್ ಅವರು ಏನು ಬಿಸ್ನೆಸ್ ಮಾಡಬೇಕು ಅಂದ್ಕೊಂಡಿದ್ದಾರೆ ರೋಹಿಣಿ ಅಂತ ಶ್ರುತಿ ಕೇಳ್ತಾಳೆ. ಆಗ ಇನ್ನೂ ನೋಡಬೇಕು, ಯೋಚನೆ ಮಾಡಬೇಕು ಹೀಗೆ ಹೇಳಿದಾಗ, ಏನಾದರೂ ಬಿಸ್ನೆಸ್ ಇದ್ದರೆ ಹೇಳಿ ಅಂದಾಗ ಡಬ್ಬಿಂಗ್ ಆಫೀಸ್ನ ಓಪನ್ ಮಾಡು ಅಂತ ಶ್ರುತಿ ಐಡಿಯಾ ಕೊಡ್ತಾಳೆ. ಬೇಡ ಅಂತ ಹೇಳ್ತಾಳೆ. ಹಾಗಾದರೆ ಇದು ಬೊಕ್ಕೆಗಳಲ್ಲಿರುತ್ತಲ್ಲ, ದೊಡ್ಡ ದೊಡ್ಡ ಹೂವಿನ ಅಂಗಡಿ ಇರ್ತಾವಲ್ಲ, ಆ ಥರ ಓಪನ್ ಮಾಡಿ ಅಂದಾಗ, ನಿಮ್ಮ ನಿಮ್ಮ ಫೀಲ್ಡಲ್ಲೇ ನನಗೆ ಇದು ಮಾಡಲಿಕ್ಕೆ ಹೋಗಬೇಡಿ, ಬೇರೆ ಫೀಲ್ಡಲ್ಲಿ ಹೇಳಿ ಅಂತ ರೋಹಿಣಿ ಕೂಡ ಅಂತಾಳೆ.
ಹಾಗಾದರೆ ಒಳ್ಳೆ ಒಳ್ಳೆ ಕಾಸ್ಮೆಟಿಕ್ಸ್ ಇರ್ತಾವಲ್ಲ, ಆ ಥರ ಏನಾದರೂ ಪಾರ್ಲರ್ಸ್ ಥರ ಓಪನ್ ಮಾಡಿ ಅಂತ ಹೇಳಿದಾಗ, ಬೇಡ ಬೇಡ, ಹೊಸ್ದಾಗಿ ಬಂದಿರೋ ಕಾಸ್ಮೆಟಿಕ್ಸ್ನ ಯಾರೂ ಯೂಸ್ ಮಾಡಲ್ಲ, ಆಮೇಲೆ ಮತ್ತೆ ಸ್ವಲ್ಪ ಭಯ ಕೂಡ ಇರುತ್ತಲ್ವ, ಅದು ಕೂಡ ವರ್ಕ್ ಆಗಲ್ಲ ಅಂತ ರೋಹಿಣಿ ಅಂತಾಳೆ. ಸೊ ಹೀಗೆ ಹೋಗ್ಲಿ ಬಿಡಿ, ನಿಮಗೆ ನಿಮ್ಮ ಮನೋಜನ್ಗೆ ಯಾವ ಬಿಸ್ನೆಸ್ ಮಾಡೋಕ್ಕಿಷ್ಟ ಅದನ್ನೇ ಮಾಡೋಕ್ಕೆ ಹೇಳಿ ಅಂತ ಹೇಳ್ತಾರೆ. ಅವರು ಮೇಲ್ಗಡೆ ಇದ್ದಾರಲ್ಲ, ಹೋಗಿದ್ದಾರೆ, ಬರ್ತಾರೆ, ಡಿಸ್ಕಸ್ ಮಾಡಿ ನೋಡೋಣ ಬಿಡಿ ಅಂತಾರೆ. ಅಂದಾಗ ಸೂರ್ಯ ಅಂತೂ ಫುಲ್ಲು ಕುಡಿದು ಟೈಟಾಗಿ ಬರ್ತಾನೆ ಇವತ್ತು ಅಂತ ರೋಹಿಣಿ ವ್ಯಂಗ್ಯ ಮಾಡ್ತಾಳೆ. ಖಂಡಿತ ಅವ್ರು ಕುಡಿಯೋದಿಲ್ಲ ನೋಡಿ ಅಂತ ಮೀನಾ ಅಂತಾಳೆ. ಸೊ ಈ ಕಡೆ ಶ್ರುತಿ ಹೇಳ್ತಾಳೆ, ನಾನು ರವಿಗೆ ಸ್ವಲ್ಪ ಕುಡಿಯೋಕೆ ಕೇಳಿದ್ದೀನಿ ಅಂದ್ಬಿಟ್ಟು ಹೇಳ್ತಾಳೆ. ರವಿ ಕಾಲ್ ಮಾಡ್ತಾಳೆ, ಬನ್ನಿ ಅಂತ ಅಂದಾಗ, ಬಾ ರವಿ ಅಂದಾಗ ಬಂದೆ ಶ್ರುತಿ ಅಂತ ರವಿ ಕರಿತಾ ಇದ್ದಾಳೆ ಅಂದ್ಬಿಟ್ಟು ಹೋಗ್ತಾನೆ. ಈ ಕಡೆ ರೋಹಿಣಿ ಕೂಡ ಕಾಲ್ ಮಾಡ್ತಾಳೆ. ಮನೋಜ್ ಕೂಡ ಆ ರೋಹಿಣಿ ಬಂದೆ ಅಂತ ಒಂದೇ ತುದಿಗಾಲಲ್ಲೇ ನಿಲ್ತಾನೆ. ಈ ಕಡೆ ಫುಲ್ಲು ಟೈಟ್ ಆಗಿರ್ತಾನೆ, ನಡೆಯೋಕೆ ಬರೋದಿರಲ್ಲ. ಸೊ ಇನ್ನೇನು ಹಂಗೆ ಹಿಂಗೆ ವಾಲಾಡ್ತಾ ವಾಲಾಡ್ತಾ ಬರಬೇಕಾದ್ರೆ ರವಿ ಮತ್ತು ಶ್ರುತಿ ಇಬ್ಬರು ರವಿ ಮತ್ತು ಸೂರ್ಯ ಇಬ್ಬರು ಹಿಡ್ಕೊಂಡು ಬರ್ತಾರೆ. ಅದನ್ನು ನೋಡಿದಂಥ ರೋಹಿಣಿ ಮತ್ತೆ ವ್ಯಂಗ್ಯ ಮಾಡೋಕ್ಕೆ ಶುರು ಮಾಡ್ತಾಳೆ. ನೋಡಿ ಎಷ್ಟೊಂದು ಕುಡ್ದಿದ್ದಾನೆ ಸೂರ್ಯ, ಹಿಂದ್ಗಡೆ ಬರ್ತಿದ್ದಾನೆ ಅಂತಂದಾಗ ಅದನ್ನು ನೋಡ್ದಕ್ಕಂಥ ಮೀನಾ ಖಂಡಿತ ಕುಡ್ದಿಲ್ಲ ಅನ್ನೋ ಓಪಿದೆ ಅವಳಿಗೆ ಅಷ್ಟೊಂದು. ಸೊ ಆಗ ಬನ್ನಿ ಮನೋಜ್ ಅಂತ ಅಂದ್ಕೊಂಡು ನಿಂದ್ರಕ್ಕೆ ಬರಲ್ಲ, ಫುಲ್ಲು ಟೈಟ್ ಆಗಿಬಿಟ್ಟಿದ್ದಾರೆ. ಟೈಟ್ ಆದಂಥ ಮನೋಜ್ನ ಏನು ಮನೋಜ್ ಇದು ಇಷ್ಟೊಂದು ಕುಡ್ದಿದ್ದೀರಾ ಅಂದ್ಬಿಟ್ಟು ಹೇಳು ರೋಹಿಣಿ ಅಂದ್ಬಿಟ್ಟು ಹೇಳ್ತಾನೆ. ಒಂಥರ ಚೆನ್ನಾಗಿದೆ. ಸೊ ಆಗ ಬನ್ನಿ ಅಂದ್ಬಿಟ್ಟು ರೂಮ್ಗೆ ಬೈದ್ಬಿಟ್ಟು ಕರ್ಕೊಂಡು ಹೋಗ್ತಾಳೆ. ಆಗ ಮೀನನ ಮುಖ ನೋಡ್ಬಿಟ್ಟು ರೋಹಿಣಿಗೆ ಒಂಥರ ಸೇಮ್ ಅನಿಸುತ್ತೆ. ಯಾಕಂದರೆ ಸೊ ಬೀಗ್ತಾ ಇರ್ತಾಳಲ್ವ, ಅಡ್ವಾನ್ಸಾಗಿ ಏನು ಮಾಡ್ತಾಳೆ, ಸೊ ಮೀನನ್ ಮುಂದೆ ಸೂರ್ಯಂದೇ ಪ್ರತಿ ಸರಿ ತಪ್ಪು ಮಾಡ್ತಾನೆ ಸಿಕ್ಬೀಳ್ತಾನೆ ಅನ್ನೋದೇ ಅವಳ ತಲೆಯಲ್ಲಿದೆ. ಹಾಗಾಗಿ ಸೂರ್ಯನ ಬಗ್ಗೆ ಯಾವಾಗಲೂ ವ್ಯಂಗ್ಯವಾಗಿಯೇ ಮಾತಾಡ್ತಿರ್ತಾಳೆ. ಹಾಗಾಗಿ ಏನಾಗ್ತದೆ, ಸೊ ಒಂಥರ ಅವಳಿಗೆ ಅವಮಾನ ಥರ ಆಗ್ಬಿಟ್ಟು ಅವಮಾನ ಆಗುತ್ತೆ. ಸೊ ಅದಾದ ತಕ್ಷಣ ಏನಾಗ್ತದ ಅಂತಂದ್ರೆ, ಸೊ ರವಿನ ಶ್ರುತಿ ಕರ್ಕೊಂಡೋಗ್ತಾಳೆ. ರೋಹಿಣಿ ಮನೋಜ್ನ ರೂಮಲ್ಲಿ ಕರ್ಕೊಂಡೋಗಿ ಬನ್ನಿ ನಿಮಗಿದೆ ಅಂದ್ಬಿಟ್ಟು ಕರ್ಕೊಂಡು ಹೋಗ್ತಾಳೆ. ಈ ಕಡೆ ಮೀನಾ, ಏನ್ರಿ ನೀವು ಕುಡ್ದಿಲ್ವಾ ಅಂತ. ಖಂಡಿತ ಕುಡ್ದಿಲ್ಲ ಮೀನಮ್ಮ, ನಾನು ಕುಡ್ದೇ ಇಲ್ಲ ಅಂತ ಹೇಳಿ ನನ್ನ ನಂಬು ಅಂತ. ಸರಿ ರೀ ಅಂದ್ಬಿಟ್ಟು ಏನು ಮಾಡ್ತಾರೆ, ಈ ಎಪಿಸೋಡು ಇಲ್ಲಿಗೆ ಎಂಡ್ ಆಗ್ತದೆ. ಮುಂದಿನ ಸಂಚಿಕೆಯಲ್ಲಿ ಏನಾಗ್ತದೆ ಅಂತ ನೋಡೋಣ. ಯಾಕಂದರೆ ಮನೋಜ್ ಕಾರ್ ಅಂತೂ ತೊಗೊಂಡಿದ್ದಾನೆ, ಅದು ಏನು ಬಿಸ್ನೆಸ್ ಮಾಡ್ತಾನೋ ಗೊತ್ತಿಲ್ಲ. ಸೊ ಅದು ಬೇರೆ ಕಾರನ್ನು ಲಾಸಲ್ಲಿ ತೊಗೊಂಡಿದ್ದಾನೆ. ಸೊ ಹೆಂಗಂದರೆ 2.5 ಲಕ್ಷ ಕಾರನ್ನು ಒಂದು 4 ಲಕ್ಷದಲ್ಲಿ ತೊಗೊಂಡ್ಬಿಟ್ಟಿದ್ದಾನೆ. ಆಲ್ರೆಡಿ ಡೌನ್ ಪೇಮೆಂಟ್ 1 ಲಕ್ಷ ಕೂಡ ಕೊಟ್ಟಿದ್ದಾನೆ. ಸೊ ನೋಡೋಣ ಮುಂದಿನ ಸಂಚಿಕೆಯಲ್ಲಿ ಏನಾಗುತ್ತೆ ಅಂತ. ಸೊ ಉಲ್ಟಾ ಮಾರಕ್ಕೆ ಹೋದರೂ ಕೂಡ ಅದಕ್ಕೆ ಅಷ್ಟು ಬೆಲೆ ಸಿಗಲ್ಲ ಅಲ್ವಾ. ಓಕೆ, ಈ ವಿಡಿಯೋ ಇಷ್ಟ ಆದರೆ ದಯವಿಟ್ಟು ಒಂದು ಲೈಕ್ ಮಾಡಿ, ಹಾಗೆ ಚಾನಲನ್ನು ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ಸಪೋರ್ಟ್ ಮಾಡಿ. Thank you so much. ಮತ್ತೆ ಮುಂದಿನ ವಿಡಿಯೋದಲ್ಲಿ ಸಿಗೋಣ. Thank you.
Thank you.
Thank you.
ಮತ್ತೆ.